Good morning everyone. So ಇವತ್ತು ನನ್ನ ದಿನಚರಿ ಹೇಗಿರುತ್ತೆ ಅಂತ ನೀವು ಈ ವಿಡಿಯೋದಲ್ಲಿ ಇವತ್ತು ನೋಡಬಹುದು. Okay, let's start. ಏನು ಹುಡುಕ್ತಾ ಇದ್ದೀನಿ ಅಂತ ಅನ್ಕೊಂತಿದ್ದೀರಾ? ನೋಡಿ, ಇದೇ ನಾನು ಹುಡುಕ್ತಾ ಇರೋದು. ಕಪ್ಪು ದ್ರಾಕ್ಷಿ ಹಾಗೂ ಬಾದಾಮಿನ ನಾನು ನೆನೆ ಹಾಕಿ ಖಾಲಿ ಹೊಟ್ಟೆಲಿ ತಿಂತೀನಿ ಡೈಲಿ. ಹಾಗೂ ಮೆಂತ್ಯ ಕೂಡ ತೋರಿಸ್ತೀನಿ ರೀ ನಿಮಗೆ. ನೋಡಿ, ಈ ಥರ ಇಷ್ಟು ಮೊಳಕೆ ಬಂದಿರುವಂಥ ಮೆಂತ್ಯ ತಿನ್ನೋದ್ರಿಂದ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹಾಗೆ ನಮ್ಮ ದೇಹನ ತಂಪಿಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಬಾಡಿ ತುಂಬ ಹೀಟ್ ಆದಾಗ ನಾವು ಇದನ್ನು ತಿನ್ಬೋದು. ಮೆಂತ್ಯ ತುಂಬ ಒಳ್ಳೆಯದು, ನಮ್ಮ ಹೆಲ್ತ್ಗೂ ಕೂಡ ಅಷ್ಟೇ ಒಳ್ಳೆಯದು. ಮೊಳಕೆ ಬಂದಿರುವಂಥ ಮೆಂತ್ಯ ತಿನ್ನೋದ್ರಿಂದ ನಮಗೆ ಅಷ್ಟು ಕಹಿ ಏನು ಅನ್ಸಲ್ಲ. ಸೊ ಬಿಸಿಲು ಕಾಯಿಸೋಣ ಅಂತ ನಾನು ಟೆರೆಸ್ ಮೇಲೆ ಹೋಗ್ತಾ ಇದ್ದೀನಿ ಇವಾಗ. ಯಾಕಂತ ಹೇಳಿದರೆ ಮುಂಜಾನೆ ಟೈಮಲ್ಲಿ ಬಿದ್ದಿರುವಂಥ ಎಳೆ ಬಿಸಿಲು ಕಾಯಿಸೋದ್ರಿಂದ ನಮ್ಮ ಹೆಲ್ತ್ಗೆ ತುಂಬಾ ಬೆನಿಫಿಟ್ಸ್ ಇದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚುತ್ತೆ, ಹಾಗೆ ಖಿನ್ನತೆಯನ್ನು ಕೂಡ ಇದು ತಡೆಯುತ್ತೆ, ಮೆದುಳಿನ ಕಾರ್ಯವನ್ನು ಕೂಡ ಇದು ಸುಧಾರಿಸುತ್ತೆ. ವಿಟಮಿನ್ ಡಿ ಯಾರಿಗೆಲ್ಲ ಕೊರತೆ ಇದೆ, ಈ ಎಳೆ ಬಿಸಿಲನ್ನು ತಗೊಳ್ಳೋದ್ರಿಂದ ವಿಟಮಿನ್ ಡಿ ಶೇಕಡ ತೊಂಬತ್ತೊಂಬತ್ತರಷ್ಟು ಪ್ರತಿಶತವನ್ನು ನೀವು ಪಡ್ಕೊಳ್ಬೋದು. ಹಾಗೆ ಸ್ಟ್ರೆಸ್ ಲೆವೆಲ್ನ ಕೂಡ ಇದು ಕಡಿಮೆ ಮಾಡುತ್ತೆ. ಹಾಗೆ ನಾನು ಇವತ್ತಿಂದ ಯೋಗನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಲೈಫ್ ಸ್ಟೈಲ್ನ ಸ್ವಲ್ಪ ಬದಲಾಯಿಸ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಡೈಲಿ ಯೋಗ ಮಾಡ್ತಾ ಇದ್ದೆ, ಅಂದರೆ ಒಂದು five to eight minutes minimum ಅಂದರೂ ಫೈವ್ ಟು ಏಯ್ಟ್ ಮಿನಿಟ್ಸ್ ಅಷ್ಟೇ ಮಾಡ್ತಾ ಇದ್ದಿದ್ದು. ಸೊ ಪ್ರಾಪರಾಗಿ ಇವತ್ತಿಂದ ನಾನು ಯೋಗ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು, ಸೊ ಹಾಗಾಗಿ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಕನಿಷ್ಠ ಪಕ್ಷ ಒಂದು ಅರ್ಧ ಗಂಟೆನಾದರೂ ನಾನು ಯೋಗ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ ಇವತ್ತಿಂದ. ಸೊ ಇದರಲ್ಲಿ ಕೆಲವೊಂದು ಯೋಗನ ನಾನು ವಿಡಿಯೋ ಮಾಡಿದ್ದೀನಿ, ಕೆಲವೊಂದು ಮಾಡಿಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಿ ಹಾಕಿದ್ದೀನಿ.
ರ ನ ರ ನ ನ ರೇ ನು ರೇ ನೋ ದೀಂ ದೂಂ ದನ ದ ದೀಂ ದನ ರ ದೀಂ ದೂಂ ದನ ದ ದೀಂ ದನ ದೀಂ ದೂಂ ದನ ದೀಂ ದೂಂ ದನ ತ ದೀಂ ದನ ನ ಓ ದ ನಿ ತ ದ ನಿ ತ ನ ದಿ ತ ನ ನ ಓ ದ ನಿ ತ ದ ನಿ ತ ನ ದಿ ತ ನ ನ ತ ನ ದ ದಿ ಯ ನ ತ ದೀಂ ದೂಂ ತ ನ ತ ದೀಂ ತ ನ ದೀಂ ದೂಂ ತ ನ ತ ದೀಂ ತ ನ ದೀಂ ದೂಂ ತ ನ ತ ನ ದೀಂ ದ ನ ತ ದೀಂ ತ ನ ನ ತ ನ ದೀಂ ದ ನ ತ ದೀಂ ತ ನ ತ ನ the the ನ ದ ನ ತ ನ ನ ತ ನ ದೀಂ ದ ನ ತ ದೀಂ ತ ನ ನ ತ ನ the the ನ ದ ನ ತ ನ ನ ತ ದೀಂ ತ ನ ನ ತ ನ the the ನ ತ ನ ತ ನ ತ ನ ದೀಂ ದೋಂ ತ ನ ತ ದೀಂ ತ ನ ನ ದೀಂ ದೋಂ ತ ನ ಆ ರ ನ ರ ನ ನ ರೇ ನು ರೇ ನೋ ದೀಂ ದೋಂ ದನ ತ ದೀಂ ದನ ರ ದೀಂ ದೋಂ ದನ ತ ದೀಂ.
ಎಸ್, ಇಲ್ಲಿ ನನ್ನ ಎಕ್ಸಸೈಸ್ ಮುಗೀತು. ಸೊ ಮುಗಿಸ್ಕೊಂಡು ಒಳಗಿರುವಂಥ ನನ್ನ ಕೃಷ್ಣನಿಗೆ ಒಂದು ನಮಸ್ಕಾರ ಹಾಕಿ ಯಥಾ ಪ್ರಕಾರ ನನ್ನ ಡೈಲಿ ರೊಟೀನ್ ಏನಿದೆಯೋ ಅದು ಒಂದು ಗ್ಲಾಸ್ ಹಾಲು ಕುಡಿದು ತಿಂಡಿ, ಡೈಲಿ ತಿಂಡಿ ಮಾಡಿ ಮಾಡಿ ಬೋರ್ ಆಗಿತ್ತು. ಸೊ ಹಾಗಾಗಿ ಇವತ್ತು ತಿಂಡಿನ ಸ್ಕಿಪ್ ಮಾಡಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಕ್ಯಾಬೇಜ್ ಇತ್ತು, ರೊಟ್ಟಿಗೆ ಕಾಂಬಿನೇಷನ್ ಆಗಿ ಕ್ಯಾಬೇಜ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ಉಪ್ಪು ನೀರಲ್ಲಿ ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹೊಡೆದಿರ್ತಾರೆ. ಸೊ ಹಾಗಾಗಿ ನಾವು ಇದನ್ನು ಉಪ್ಪು ನೀರಲ್ಲಿ ತೊಳೆದ್ರೆ ಕ್ಲೀನ್ ಆಗುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ತೊಗರಿಬೇಳೆ ನೆನೆಸಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ಪಲ್ಯಕ್ಕೆ ಬೇಕಾಗಿರುವಂಥ ಈರುಳ್ಳಿ ಮತ್ತು ಟೊಮ್ಯಾಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ನೀಟಾಗಿ ಸ್ಲೈಸ್ ಮಾಡಿ ಉಪ್ಪು ನೀರಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಇದು ಖಾರಕ್ಕೆ ನಾನೊಂದು ಮಿಕ್ಸಿಲಿ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಜೀರಿಗೆ, ಕರಿಬೇವು ಬೇಕಿದ್ರೆ ಕೊತ್ತಂಬರಿನ ನೀವು ಹಾಕಿ ಮಿಕ್ಸಿ ಮಾಡ್ಕೋಬೋದು. ನೋಡಿ, ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಜೀರಿಗೆ ಕರಿಬೇವು ಹಾಗೆ ಈರುಳ್ಳಿ ಹಾಕ್ತಾಯಿದ್ದೀನಿ, ಟೊಮ್ಯಾಟೊ. ಇದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಪೇಸ್ಟ್ ಮಾಡಿರುವಂಥ ಹಸಿಮೆಣಸಿನ್ಕಾಯಿ ಹಾಗೆ ಜೀರಿಗೆ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡಬೇಕು. ಸ್ವಲ್ಪ ಅರಿಶಿನ ಪುಡಿ. ನಾನು ಇದಕ್ಕೆ ಯಾವುದೇ ರೀತಿ ಮಸಾಲೆ ಬಳಸ್ತಾ ಇಲ್ಲ. ಮನೇಲಿ ಸ್ವಲ್ಪ ಮಸಾಲ ತಿನ್ನೋದು ಕಡಿಮೆನೇ, ಸೊ ಹಾಗಾಗಿ ನಾನು ಯಾವುದಕ್ಕೂ ಮಸಾಲೆ ಹಾಕೋದಿಲ್ಲ. ಹಾಗೆ ಇದು ನೆನೆಸಿಟ್ಟಿರುವಂಥ ನಾನು ಆವಾಗಲೇ ತೋರಿಸಿದ್ನಲ್ಲ ನಿಮಗೆ, ಅದು ತೊಗರಿ ತೊಗರಿ ಬೇಳೆ ಹಾಕ್ತಾ ಇದ್ದೀನಿ. ಇದು ಜಾಸ್ತಿ ಬೆಂದರೂ ರುಚಿ ಆಗಲ್ಲ, ಹಾಗೆ ಜಾಸ್ತಿ ಬೇಯದೇ ಇದ್ರೂ ರುಚಿ ಆಗಲ್ಲ. ಮೀಡಿಯಂ ಸ್ವಲ್ಪ ನೆನೆಸಿ ಹಾಕಬೇಕು. ಸ್ಲೈಸ್ ಮಾಡಿ ಇಟ್ಟಿರೋಂಥ ಕ್ಯಾಬೇಜ್ನ ನಾನು ಹಾಕ್ತಾ ಇದ್ದೀನಿ.
ಸೊ ಇವಾಗ ಆ ಒಗ್ಗರಣೆ ಜೊತೆಗೆ ಕ್ಯಾಬೇಜ್ನ ನೀಟಾಗಿ ಬ್ಲೆಂಡ್ ಮಾಡಬೇಕು, ನೀಟಾಗಿ ಮಿಕ್ಸ್ ಮಾಡಬೇಕು. ನಾನು ಒಂದು ಕೈಲಿ ಮೊಬೈಲ್ ಇದೆ, ಸೊ ಹಾಗಾಗಿ ನೀಟಾಗಿ ತೋರ್ಸೋಕ್ಕಾಗಿಲ್ಲ ಅಷ್ಟೇ. ನೋಡಿ, ಈ ಥರ ಮಿಕ್ಸ್ ಮಾಡಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ. S, finish. So ಇದು ಬೇಯಕ್ಕೆ ತುಂಬ ಹೊತ್ತೇನು ಬೇಕಾಗಿಲ್ಲ, ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆದರೆ ತುಂಬ ಬೇಗ ಬೇಯೋದ್ರಿಂದ ಇದನ್ನು ಜಾಸ್ತಿ ಹೊತ್ತು ಬೆನ್ಸಿದ್ರೆ ಬೇಳೆ ಫುಲ್ ರಾಡಿ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಒಂದು ಫೈವ್ ಟು ಸೆವೆನ್ ಮಿನಿಟ್ಸ್ ಬೇಯಿಸಿದ್ರೆ ಪಲ್ಯ ರೆಡಿ ಆಗುತ್ತೆ. ಸೊ ಇವಾಗ ಜೋಳದ ರೊಟ್ಟಿಗೆ ನಾನು ನೀರಿಡ್ತಾ ಇದ್ದೀನಿ. ನಮಗೆ ರೊಟ್ಟಿ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾವು ಹಿಟ್ಟು ತಗೊಂಡು ಈ ಥರ ಜರಡಿ ಹಿಡ್ಕೊಂಡು ಇಲ್ಲಿ ನೋಡಿ ನೀರು ಕುದೀತಾ ಇದೆ. ಇಲ್ಲಿ ಈ ಥರ ನೀರು ಕುದಿಬೇಕು ಚೆನ್ನಾಗಿ. ಇದಕ್ಕೆ ಸ್ವಲ್ಪ ಉಪ್ಪು ಬೇಕಾದರೆ ಹಾಕೋಬೋದು, ಹಾಕೊಳ್ಳೋರು ಉಪ್ಪು ಹಾಕೋತಾರೆ, ಬಟ್ ನಾನು ಉಪ್ಪೆಲ್ಲ ಏನೂ ಹಾಕಲ್ಲ, ಜಸ್ಟ್ ನೀರು ಕುದಿಯೋವರೆಗೂ ಬಿಡ್ತೀನಿ ಅಷ್ಟೇ. ಸೊ ಇವಾಗ ಈ ಹಿಟ್ಟನ್ನು ನೀರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಹಿಟ್ಟನ್ನು ಹಾಕಿ ಕಲಿಸ್ಕೋಬೇಕು. ಅದು ಒಂಚೂರು ಗಂಟು ಬರದೆ ಹಾಗೆ ಕಲಿಸ್ಕೋಬೇಕು. ನನಗೆ ಒಂದು ಕೈಲಿ ಮೊಬೈಲ್ ಇದೆ, ಸೊ ಹಾಗಾಗಿ ನಿಮಗೆ ನೀಟಾಗಿ ತೋರ್ಸೋಕ್ಕಾಗಿಲ್ಲ. ಈ ಥರ ನೀಟಾಗಿ ಬ್ಲೆಂಡ್ ಆಗಬೇಕು ನೀರು ಜೊತೆ ಹಿಟ್ಟು. ಅದು ಸ್ವಲ್ಪನೂ ಗಂಟಾಗದೆ ಇರೋ ಥರ ತಿರುಗಿಸ್ಬೇಕು. ನೀವು ರಾಗಿ ಮುದ್ದೆಗೆ ಹೆಂಗೆ ತಿರುತ್ತೀರಲ್ಲ, ಸೊ ಅದೇ ಥರ ಸೇಮ್ ಮೆಥಡ್ ಇಲ್ಲಿ ಯೂಸ್ ಮಾಡಬೇಕಷ್ಟೆ. ಇದಕ್ಕೆ ನಾನು ಸ್ವಲ್ಪ ಜೋಳದ ಹಿಟ್ಟು, ಒಣ ಹಿಟ್ಟು ಹಾಗೆ ಸ್ವಲ್ಪ ತಣ್ಣೀರನ್ನು ಮಿಕ್ಸ್ ಮಾಡಿ ಚಪಾತಿ ಹದಕ್ಕೆ ಬರೋ ಥರ ನಾದ್ಕೋತಿದ್ದೀನಿ. ನೋಡಿ, ಈ ಥರ ಚಪಾತಿ ಹದದಲ್ಲಿ ನಾದ್ಕೋಬೇಕು. ಕೆಲವೊಬ್ಬರಿಗೆ ಗಟ್ಟಿ ಆದರೆ ರೊಟ್ಟಿ ಮಾಡಲಿಕ್ಕೆ ಈಸಿ ಆಗುತ್ತೆ, ಕೆಲವೊಬ್ಬರಿಗೆ ಸ್ವಲ್ಪ ಅಳ್ಕಾದರೆ ಈಸಿ ಆಗುತ್ತೆ. ನನಗೆ ಮೀಡಿಯಮ್ ಈ ಥರ ಗಟ್ಟಿ ಆದರೆ ಕೈ ನೋವು ಬಂದ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ನಾನು ಸ್ವಲ್ಪ ನೀರು ಜಾಸ್ತಿನೇ ಯೂಸ್ ಮಾಡಿಕೊಂಡು ಈ ಥರ ನಾದ್ಕೋತೀನಿ. ಹಾಗೆ ನನಗೆ ರೊಟ್ಟಿ ಬಡಿಯೋಕ್ಕೆಲ್ಲ ಬರಲ್ಲ. ನಾನು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ರೊಟ್ಟಿ ತಟ್ಟಿ ಆಮೇಲೆ ನಾನು ಲಟ್ಟಿಸ್ಕೋತೀನಿ ಅಥವಾ ರೊಟ್ಟಿನ ಉದ್ಕೋತೀನಿ. ಕೆಲವೊಬ್ಬರು ಸುಮಾರು ಜನ ರೊಟ್ಟಿ ತಟ್ಟುತ್ತಾರೆ, ತಟ್ಟಿರೋ ರೊಟ್ಟಿ ತುಂಬ ರುಚಿಯಾಗಿರುತ್ತೆ. ಬಟ್ ನನಗೆ ರೊಟ್ಟಿ ತಟ್ಟಕ್ಕೆಲ್ಲ ಬರಲ್ಲ. ಸ್ಟಾರ್ಟಿಂಗಲ್ಲಿ ಮಾತ್ರ ಸ್ವಲ್ಪ ರೊಟ್ಟಿ ತಟ್ಟಿ ಆಮೇಲೆ ನಾನು ಉದ್ಕೋತೀನಿ. ನೋಡಿ, ಈ ಥರ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಉದ್ಕೊಂಡು ಮಿಡಲ್ ಮಿಡಲಲ್ಲಿ ಸ್ವಲ್ಪ ತಟ್ತೀನಿ ಈ ಥರ, ಆಮೇಲೆ ಲಟ್ಟಿಸ್ಕೊಂಡು ಬೇಯಿಸ್ಕೋತೀನಿ ಅಷ್ಟೇ. ಕೆಲವೊಂದು ಟೈಮು ಉದ್ದಿಟ್ಕೊಂಡು ಬೇಯಿಸ್ತೀನಿ. ನನಗೆ ರೊಟ್ಟಿ ಮಾಡೋಕ್ಕೆ ಬೋರ್ ಆದಾಗ ಉದ್ದಿಟ್ಕೊಂಡು ಬೇಯಿಸ್ತೀನಿ. ಬೇಗ ಬೇಗ ಕೆಲಸ ಮುಗಿಬೇಕು ಅಂತ ಹೇಳಿದಾಗ ಈ ಥರ ಉದ್ಕೊಂಡು ಬೇಯಿಸ್ಕೊಂಡು ಪಟ ಪಟ ಅಂತ ಮುಗಿಸ್ಬಿಡ್ತೀನಿ ಕೆಲಸನ. ಹಂಚ್ ಕಾದಿದೆ, ರೊಟ್ಟಿ ಹಾಕ್ಬಿಟ್ಟು ಈ ಥರ ತಣ್ಣೀರಿಂದ ರೊಟ್ಟಿ ಮೇಲೆ ಹಚ್ತೀನಿ.
ನಮ್ಮ ಉತ್ತರ ಕರ್ನಾಟಕ ಸೈಡ್ ಎಲ್ರಿಗೂ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು. ನನ್ನ ಫ್ರೆಂಡ್ ಸರ್ಕಲಲ್ಲಿ ಸುಮಾರು ಜನಕ್ಕೆ ಗೊತ್ತಿಲ್ಲ ರೊಟ್ಟಿ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಮತ್ತು ಇವಳೇನೋ ಯಾರು ಮಾಡದೇ ಇರೋ ರೊಟ್ಟಿ ಮಾಡ್ತಿದ್ದಾಳೆ ಅಂತ ಅನ್ಕೋಬೇಡಿ. ನಮ್ಮ ಮನೆಗಳೆಲ್ಲ ಇದು ಕಾಮನ್ನು, ಬಟ್ ನನ್ನ ಫ್ರೆಂಡ್ ಸರ್ಕಲಲ್ಲಿ ಆಲ್ಮೋಸ್ಟ್ ಗೊತ್ತಿಲ್ಲ. ರೊಟ್ಟಿ ಗೊತ್ತು, ಬಟ್ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ. ನಾನು ಸುಮಾರು ಸರ್ತಿ ನಾನು ವರ್ಕ್ ಮಾಡ್ತಿರುವಾಗ ಮನೆಯಿಂದ ತಗೊಂಡೋಗಿ ಕೊಡ್ತಿದ್ದೆ ನನ್ನ ಫ್ರೆಂಡ್ಸ್ಗೆಲ್ಲ. ಸೊ ಅವರಿಗೆಲ್ಲ ಈ ಥರ ರೊಟ್ಟಿ ಪಲ್ಯ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಸೊ ಎಸ್, ಬೆಳಗ್ಗೆ ತಿಂಡಿ ಊಟ ಆಗೋಯ್ತು ಇವತ್ತು. ಸೊ ರೊಟ್ಟಿ, ಕ್ಯಾಬೇಜ್ ಪಲ್ಯ, ಹಾಗೆ ಇದು ಯಾಕೋ ಸ್ವಲ್ಪ ಪ್ಲೇನ್ ಅನ್ನಿಸ್ತು. ಸೊ ಹಾಗಾಗಿ ಸ್ವಲ್ಪ ಮೊಸರು ಹಾಗೆ ಚಟ್ನಿ ಹಾಕ್ಕೊಂಡೆ. ಸೊ ತಿರ್ಗೆ ಸಾಂಬಾರೊಂದು ಮಾಡೋದು ಬಾಕಿ ಇತ್ತು. ಸೊ ಹಾಗಾಗಿ ಸಾಂಬಾರನ್ನು ಮಾಡಿಬಿಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು, ಇದು ಪಾಲಕ್ ಸೊಪ್ಪು, ಟೊಮ್ಯಾಟೊ, ಈರುಳ್ಳಿ ಹಾಗೆ ಒಂದೆರಡು ಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ತೊಗರಿಬೇಳೆ ಒಂದು ಎರಡು ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾವು ಹಾಕೋಬೋದು. ಹಾಗೆ ಇದ್ರ ಜೊತೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಬೇಕು, ಬಟ್ ನನಗೆ ಮರ್ತೋಯ್ತು ಹಾಕೋದು. ಸೊ ಸಾಂಬಾರಿಗಿಟ್ಟು ಅದು ವಿಸಿಲ್ ಬರೋ ಅಷ್ಟರಲ್ಲಿ ನನಗೆ ಸ್ವಲ್ಪ ಪಾತ್ರೆಗಳಿತ್ತು, ಪಾತ್ರೆಗಳನ್ನು ಕೂಡ ಎಲ್ಲ ತೊಳೆದಿಟ್ಕೊಂಡೆ. ಕೂತ್ಕೊಂಡ್ರೆ ಕೆಲಸ ಮಾಡೋದಕ್ಕೆ ಇನ್ನೂ ಬೋರ್ ಆಗುತ್ತೆ ಅಂತೇಳಿ ಪಟ ಪಟ ಅಂತ ಕೆಲಸ ಮಾಡಿಬಿಡ್ಬೇಕು. ಎಲ್ಲ ಕೆಲಸ ಮಾಡಿಟ್ಕೊಂಡು ಖಾಲಿ ಕೂತ್ಕೊಳ್ಳೋದ್ರಲ್ಲಿರೋ ಮಜಾ ಇನ್ಯಾವುದ್ರಲ್ಲೂ ಇಲ್ಲ. ನಾವೆಷ್ಟು ಬೇಗ ಕೆಲಸ ಮುಗಿಸ್ತೀವೋ ಅಷ್ಟು ಬೇಗ ನಾವು ಆರಾಮಾಗಿ ರೆಸ್ಟ್ ಮಾಡ್ಬೋದು ಅನ್ನೋದು ನನ್ನ ಒಪಿನಿಯನ್. ಹಾಗೆ ನೆನ್ನೆ ಒಣಗಾಕಿರೋ ಸ್ವಲ್ಪ ಬಟ್ಟೆಗಳಿತ್ತು, ಮೇಲ್ಗಡೆಯಿಂದ ಬಟ್ಟೆ ಎಲ್ಲ ತೊಗೊಂಡು ಬಂದು ಮಡ್ಸಿಟ್ಟು ಸ್ವಲ್ಪ ಬಟ್ಟೆನ ಕ್ಲೀನ್ ಮಾಡಿಕೊಂಡೆ. ಎಸ್, ಬನ್ನಿ ಸಾಂಬಾರು ಮಾಡೋಣ.
ಹಾಂ.
ಆ್ಯಂಡ್ ನಾನು ಸಾಂಬಾರಿಗೂ ಅಷ್ಟೇ ಯಾವ ಯಾವುದೇ ರೀತಿಯಾದಂಥ ಮಸಾಲ ಹಾಕಲ್ಲ, ಜಸ್ಟ್ ಟರ್ಮರಿಕ್ ಹಾಕ್ತೀನಿ, ಹಾಗೆ ರೆಡ್ ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟೇ. ಅದರಲ್ಲಿ ಟೇಸ್ಟ್ ಕೊಡೋದು ಅಂತ ಹೇಳಿದ್ರೆ ನಾನು ಹಾಕೋವಂಥ ಸೊಪ್ಪು, ನಾನು ಹಾಕೋವಂಥ ಸೊಪ್ಪು ಅಂತಲ್ಲ, ಯಾರೇ ಹಾಕಿದ್ರು ಅಷ್ಟೇ, ಸೊಪ್ಪು ಬೇಳೆ ಎಲ್ಲ ಹಾಕಿದಾಗ ಅದು ಆಬ್ವಿಯಸ್ಲಿ ಟೇಸ್ಟ್ ಬಂದೇ ಬರುತ್ತೆ. ಸೊ ಹಾಗಾಗಿ ನಾನು ಮಸಾಲೆನ ಹಾಕೋದು ತುಂಬಾ ಕಡಿಮೆ. ಸ್ವಲ್ಪ ಹಿಂಗೆ ಹಾಕೋತಾ ಇದ್ದೀನಿ ಒಗ್ಗರಣೆಗೆ.
ಟರ್ಮರಿಕ್, ಇದು ತುಂಬ ಚಿಕ್ಕ ಸ್ಪೂನು, ಸೊ ಹಾಗಾಗಿ ಒಂದೂವರೆ ಸ್ಪೂನಷ್ಟು ನಾನು ರೆಡ್ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪು. ಈ ಕಡೆ ಒಲೆ ಮೇಲೆ ಕಾಫಿ ಇಟ್ಟಿದ್ದೆ, ಸೊ ಈ ಕಡೆ ಕಾಫಿನೂ ರೆಡಿ. ಒಂದು ಮಗ್ಗಲಿ ಹಾಲು, ಇನ್ನೊಂದರಲ್ಲಿ ಬ್ರೂ, ಸ್ವಲ್ಪ ಸಕ್ಕರೆ ಸೇರಿಸಿ ಮಿಕ್ಸ್ ಆರಂಭಿಸಿ. Coffee ready. ಹಾಗೆ ಬೇಳೆ ಸಾಂಬಾರು ಕೂಡ ರೆಡಿ. ಹೆಂಗೆ ನಾವು ಸೂಪರ್ ಫಾಸ್ಟ್ ಅಲ್ಲ? ಎಸ್, ಆಲ್ಮೋಸ್ಟ್ ಅಡುಗೆ ಎಲ್ಲ ಆಯಿತು. ರೈಸ್ಗೂ ಇಟ್ಕೊಂಡು ಸ್ನಾನ ಮಾಡ್ಕೊಂಡು ಬಂದು ಯಥಾ ಪ್ರಕಾರ ನನ್ನ ಸ್ಕಿನ್ ಕೇರ್ ಇದ್ದೇ ಇದೆಯಲ್ಲ, ನಿಮ್ಮ ಸಬ್ಸ್ಕ್ರೈಬರ್ ಆಗಿದ್ದರೆ ಗೊತ್ತಿರುತ್ತೆ. ಸೊ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಬಟ್ this time ನಾನು ಮಾಯ್ಶ್ಚರೈಸರ್ನ ಚೇಂಜ್ ಮಾಡಿದ್ದೀನಿ, ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ನಾವೇ ಎಲ್ಲೇ ಇರಲಿ ಹೇಗೆ ಇರಲಿ ಏನೇ ಮಿಸ್ ಆದರೂ ನನ್ನ ಹಣೆಯಲ್ಲಿ ಕುಂಕುಮ ಮಾತ್ರ ಮಿಸ್ ಆಗಲ್ಲ. ನಾನು ವಿಭೂತಿ ಸ್ವಲ್ಪ ಕಡಿಮೆ ಹಾಕೋದು, ಬಟ್ ಕುಂಕುಮ ಮಾತ್ರ ನನ್ನ ಹಣೆಯಲ್ಲಿ ಡೈಲಿ ಇದ್ದೇ ಇರುತ್ತೆ. ಸೊ ಏನಾದರೂ ತಿನ್ನಕ್ಕಿದೆಯಾ ಅಂತ ಹುಡ್ಕಾಡ್ದೆ, ದಾಳಿಂಬೆ ಹಣ್ಣು ಸಿಕ್ತು. ಬರೀ ಟೈಮ್ ಪಾಸ್ ಅಲ್ಲ, ನಮ್ಮ ಹೆಲ್ತ್ಗೂ ಕೂಡ ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ದಾಳಿಂಬೆ. ಸೊ ಎಸ್, ನೋಡಿದ್ರಲ್ಲ, ಇದೇ ನನ್ನ ದಿನಚರಿ ಆಗಿರುತ್ತೆ. ಪ್ರತಿದಿನ ಇದೇ ಕೆಲಸ, ಇದೆ ಅದೇ ಅದೇನೋ ಹೇಳ್ತಾರಲ್ಲ, ಅದೇ ರಾಗ ಅದೇ ಹಾಡು ಅನ್ನೋ ಥರ. ಸೊ ಇದು ನನ್ನ ದಿನಚರಿ ಆಗಿರುತ್ತೆ. ಆ್ಯಂಡ್ ಇದು ಶ್ರೀಮದ್ ಭಗವದ್ಗೀತೆ. ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಮೇಲೆ ರೂಮಿಗೆ ಬಂದು ನನಗೆ ಸ್ವಲ್ಪ ಪುಸ್ತಕಗಳನ್ನು ಓದೋ ಅಭ್ಯಾಸ ಇದೆ. ಸೊ ಹಾಗಾಗಿ ನಾನು ಬುಕ್ಸ್ ಓದ್ತಾ ಇರ್ತೀನಿ. ನಾನು ಮೈಸೂರಿಗೆ ಹೋದಾಗ ನನ್ನ ಫ್ರೆಂಡು ಕೊಟ್ಟಿರುವಂಥ ಶ್ರೀಮದ್ ಭಗವದ್ಗೀತೆ ಬುಕ್ ಇದು ತುಂಬ ಒಳ್ಳೆ ನಾಲೆಡ್ಜ್ ಕೊಡುತ್ತೆ. ಸೊ ಇದು ಕೊಡುವಂಥ ನಾಲೆಡ್ಜ್ ನಮಗೆ ಬೇರೆ ಯಾವ ಬುಕ್ಕಲ್ಲೂ ಸಿಗಲ್ಲ, ಯಾರಿಂದನೂ ಸಿಗಲ್ಲ ಅಂತಲೇ ಹೇಳ್ಬೋದು. ಸೊ ಎಸ್, ನಾನು ಈ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.